ಎಸ್, ಇದೀಗ ಹೊಸದೊಂದು ಅಪ್ಡೇಟ್ ಲಭ್ಯವಾಗಿರುವಂತದ್ದು ಕಾಡಾನೆಗೆ ರೇಡಿಯೋ ಕಾಲರ್ ಅಳವಡಿಸುವಂತಹ ಕಾರ್ಯಾಚರಣೆ ಈಗ ಮತ್ತೊಮ್ಮೆ Bandipur ದಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಇದು ಎರಡನೇ ತಂಡ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದು ಮೊದಲ ಟೀಮ್ ಏನಿದೆ ದುಬಾರೆ ಕಾಡಾನೆ, ಆ, ದುಬಾರೆ ಕ್ಯಾಂಪ್ ನಿಂದ ಕಾಡಾನೆ ಹಿಡಿಯೋಕೆ ಒಂದು ಶನಿವಾರ ಸಂತೆ ಭಾಗದಲ್ಲಿ ಅದು ಬೇರೆ ಟೀಮ್ ಆಗಿರುತ್ತೆ. ಇದು ಆ, ಭೀಮಾ ಮಹೇಂದ್ರ ಅಂದ್ರೆ ಮತ್ತಿಗೋಡು ಆನೆ, ಆ ಒಂದು ಆನೆ ಕ್ಯಾಂಪ್ ಇಂದ ಹೊರಟಿರುವಂತಹ ಆನೆಗಳು ಇವು. ಆ, ನೀವಿಲ್ಲಿ ನೋಡ್ತಾ ಇರ್ಬೋದು, ಪೂಜೆಯನ್ನು ಕೂಡ ನಡೆಸಿದ್ದಾರೆ. Bandipur ದ ಕಾಮನಹಳ್ಳಿಯಿಂದ ಅಲ್ಲಿಂದ ಒಂದು ಕಾರ್ಯಾಚರಣೆ ಕೂಡ ನಡೆಯುತ್ತೆ. ಇವತ್ತಿಂದ ಪ್ರಾರಂಭ ಆಗಿದೆ. ರೇಡಿಯೋ ಕಾಲರ್ ಅನ್ನು ಅಳವಡಿಸುವಂತಹ ಕಾರ್ಯಾಚರಣೆ ಇದಾಗಿರುತ್ತೆ. ಮಹೇಂದ್ರ ಆಗಿರ್ಬೋದು, ಅಶ್ವತ್ಥಾಮ ಆಗಿರ್ಬೋದು, ಭೀಮಾ, ಸೊ ಇನ್ನಿತರೆ ಆನೆಗಳು, ಆಮೇಲೆ ಅಲ್ಲಿರುವಂತಹ ಪಾರ್ಥ ಸಾರಥಿ, ಸೊ ಹೀಗೆ ಸಾಕಷ್ಟು ರೀತಿಯಲ್ಲಿ ಒಂದು ಸುಮಾರು ನೀವಿಲ್ಲಿ ನೋಡ್ತಿರ್ಬೋದು ಆರು ಆನೆಗಳು ಸೇರಿ ಒಂದು Bandipur ದಲ್ಲಿ ಕಾರ್ಯಾಚರಣೆಯನ್ನ ಮಾಡಕ್ಕೆ ಶುರು ಮಾಡಿದ್ದಾರೆ. Abhimanyu ಬಂದಿಲ್ಲ, ಯಾಕಂದ್ರೆ Abhimanyu ಗೆ ಮದದಲ್ಲಿರುವಂತಹ ಕಾರಣ ಆತನಿಗೆ ರೆಸ್ಟ್ ಅನ್ನ ಕೊಟ್ಟಿದ್ದಾರೆ. ಆತ ಕ್ಯಾಂಪ್ ನಲ್ಲೇ ಇದ್ದಾನೆ. ಸೊ ಕ್ಯಾಂಪ್ಗೆ ಹೋದಂತವ್ರು Abhimanyu ನ ನೋಡ್ಬೋದು, ಆದ್ರೆ ಭೀಮಾ ಮಹೇಂದ್ರನ ನೋಡಕ್ ಆಗೋದಿಲ್ಲ. ಸೊ ಈಗ ಅವರು Bandipur ಕಾರ್ಯಾಚರಣೆಯಲ್ಲಿ ಇವತ್ತಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದಾರೆ. ಸೊ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ ಎಲ್ಲಿದ್ದಾನೆ ಭೀಮಾ ಅಂತ. ಸೊ ಹೀಗಾಗಿ ನೋಡ್ತಾ ಇರ್ಬೋದು, Abhimanyu ಇರೋದಿಲ್ಲ, ಭೀಮಾ ನೇತೃತ್ವ ಮತ್ತೆ ಮಹೇಂದ್ರ ನೇತೃತ್ವದಲ್ಲಿ ಈ ಒಂದು ಕಾಡಾನೆ ರೇಡಿಯೋ ಕಾಲರ್ ಅಳವಡಿಸುವಂತಹ ಕಾರ್ಯಾಚರಣೆ ಇದೀಗ ಆ, ಶುರುವಾಗಿದೆ. ತುಂಬಾ ಜನ ವೇಟ್ ಮಾಡ್ತಿರ್ತಾರೆ, ಆ, ಭೀಮನನ್ನ ನೋಡ್ಬೇಕು, ಮಹೇಂದ್ರನ ನೋಡ್ಬೇಕು, ಎಲ್ಲರನ್ನೂ ಕೂಡ ಒಟ್ಟಿಗೆ ನೋಡ್ಬೇಕು ಅಂತ. ಆದ್ರೆ ಈಗ ಸದ್ಯಕ್ಕೆ ಅವರೆಲ್ಲರೂ ಕೂಡ ಕೆಲಸದಲ್ಲಿ ನಿರತರಾಗಿರುವಂತಹ ಕಾರಣ ಒಬ್ಬರಿದ್ರೆ ಒಬ್ರು ಇರೋದಿಲ್ಲ ಒಂದು ಕ್ಯಾಂಪ್ ನಲ್ಲಿ. ಸೊ ಹೀಗಾಗಿ ಕಾರ್ಯಾಚರಣೆ ಕೂಡ ಯಶಸ್ವಿಯಾಗಿ ನಡೀಲಿ ಅಂತ ನೀವು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ.